ಹಾಯ್, ಹಲೋ, ನಮಸ್ಕಾರ. ಯಾವ ಹುಡುಗರು ಮನೆ ಹತ್ರ ಇಲ್ಲ, ಇಲ್ಲೆಲ್ಲ ಪಕ್ಕದ ಪಾಳಲ್ಲಿದ್ದರು, ಅಲ್ಲಿ ನೋಡೋಕೆ ಬಂದಿದ್ದೀನಿ. ಬನ್ನಿ ನೋಡೋಣ ಏನು ಮಾಡ್ತಾಯಿದ್ದಾರೆ ಅವರು ಅಂತ. ಯಾರು ಮಾಡಿದ್ದಿ ಗಣೇಶ? ಯಾರು ಮಾಡಿದ್ರು ಈ ಗಣೇಶನ?
ಈ ಬಾಟಲ್ ಎತ್ಕೊಂಡು ಬರೋಣ ಬಾರೋ.
ಇನ್ನು ಗಣೇಶನ ಹಬ್ಬ ಎಷ್ಟು ದಿನ ಐತೆ, ಇಷ್ಟು ಬೇಗ ಮಾಡಿರೋ? ಇವೇನ್ ಮೆಣಸ್ಕಾಳನ್ನ ಮೆಣಸ್ಕಾಳು ಅಂಟಿಸಿದ್ರಾ? ಅಂಟಿಸ್ಬಿಟ್ಟು ಯಾರು ಮಾಡಿದ್ದು ಗಣೇಶನ?
ಇವನ್ ಪ್ಲೇಸ್ ಇದು ಮಾಡಿದ್ದು.
ಏನ್ ಮಾಡಿದ್ದು? ಗಣೇಶನ ಹಬ್ಬ ಇನ್ನೂ ಒಂದು ತಿಂಗಳು ಐತಲ್ವಾ?
ಇವನು ಮಾಡ್ದ, ಇವನು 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 ಮಾಡ್ದ.
ಇಲ್ಲಿ ಮುಳುಗಿಸ್ತೀರಾ ಇದ್ರೊಳಗಡೆ, ಈ ಗುಂಡಿ ಒಳಗಡೆ ನೀರು?
ನೀರು ತರ್ತಾರೆ.
ದೊಡ್ಡ ಗುಂಡಿಲಿ ಆ ಗಣೇಶನ್
ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು ತೆಗಿತೀವಿ. ತೆಗ್ದಿದ್ದ ನೆನ್ನೆ ಅದಕ್ಕಂತಾನೆ.
ನೀವೇ ಗಣೇಶನ್ ಮಾಡೋದು, ನೀವೇ ಬಾವಿ ಮಾಡೋದು, ನೀವೇ ಮುಳುಗ್ಸೋದು. ಪ್ರಸಾದ ಕೊಡಿ, ಆಯ್ತು.
ತಗೊಂಬ.